Hello everyone, welcome back to another vlog. ನನ್ನ ಲಾಸ್ಟ್ ವ್ಲಾಗಲ್ಲಿ ನಾವೆಲ್ಲರೂ ನೈಟ್ ಡಿನ್ನರ್ ಮಾಡಿ ನೆಕ್ಸ್ಟ್ ಡೇ ಬಿಗ್ ಇವೆಂಟ್ ಇತ್ತು. ಸೊ ಅದಾದಮೇಲೆ ಎಲ್ರಿಗೂ ನಾವು ಮಲ್ಗಕ್ಕೀಗ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಕೆಳಗಡೆ ಆಲ್ಮೋಸ್ಟ್ ಎಲ್ಲ ವ್ಯವಸ್ಥೆ ಮಾಡ್ಕೋತಾಯಿದ್ರು. ಸೊ ನಾನು ಕಾರ್ತಿಕ್ ಬಂದು ಮೇಲೆ ಯಾರಾದರೂ ಮಲ್ಗೋರಿದ್ದರೆ ಇಲ್ಲೂ ಸ್ವಲ್ಪ ಅರೇಂಜ್ಮೆಂಟ್ಸ್ ಮಾಡೋಣ ಅಂತ ಮಾಡ್ತಾಯಿದ್ವಿ. ಹಾಗೆ ಕೆಳಗಡೆ ಅವ್ರವ್ರಿಗೆ ಕೆಲವು ಬೆಡ್ ಸ್ಪ್ರೆಡ್ಸ್ಗಳು ಅದು ಇದು ಎಲ್ಲ ಸಪ್ಲೈ ಮಾಡಬೇಕಿತ್ತು. ಹನ್ನೊಂದು ಹನ್ನೆರಡು ಗಂಟೆ ಆದ್ರೂ ಯಾರೂ ಮಲ್ಗೋಕ್ಕೆ ರೆಡಿ ಇರಲಿಲ್ಲ. ಬೆಳಗ್ಗೆ ಬೇಗ ಎದ್ದು ನಾವು ಪೂಜೆಗೆಲ್ಲ ಅರೇಂಜ್ಮೆಂಟ್ಸ್ ಮಾಡಬೇಕಿತ್ತು, ಯಾಕಂದರೆ ಸನ್ರೈಸ್ ಆಗ್ತಿದ್ದಂಗೆ ಪೂಜೆ ಆಗಿಬಿಡ್ಬೇಕು ಅಂತ ಹೇಳಿದರು. ಬಟ್ ಸ್ಟಿಲ್ ಎಲ್ಲರೂ ಮಾತಾಡ್ತಾ ಇದ್ದಾರೆ. ನೀವು ಮನೆ ತುಂಬ ಜನ ಇದ್ದಾಗ ಎಷ್ಟು ಚೆನ್ನಾಗಿ ಅನಿಸುತ್ತೆ, ಮನೆ ತುಂಬ್ದಂಗೆ ಅನಿಸುತ್ತೆ, ಆ ಗಲಾಟೆ ಗದ್ದಲ ಎಷ್ಟು ಚೆನ್ನಾಗಿ ಕೇಳುತ್ತೆ, ನೀವು ಕೇಳಿಸ್ಕೊಳ್ಳಿ. ಕೆಳಗಡೆ ಇನ್ನೂ ಟಿ ವಿ ನೋಡ್ತಾ ಇದ್ರು ಎಲ್ಲರೂ. ನಾನು ಎಕ್ಸ್ಟ್ರಾ ಬೆಡ್ ಸ್ಪ್ರೆಡ್ಸು ಬೇಕಾಗ್ಬೋದು ಅಂತ ಹೇಳಿ ಮೇಲೆ ಎಕ್ಸ್ಟ್ರಾ ಇದ್ದಿದ್ದನ್ನು ಕೆಳಗಡೆ ಕೂಡ ಕೊಟ್ಟೆ. ಸೊ ಅಲ್ಲಿ ಕೂಡ ಮಲ್ಕೊಂಡ್ರು. ಈಗ charith ಮೇಲೆ ಬರೋಕ್ಕೆ ರೆಡಿ ಇರಲಿಲ್ಲ. ಕಾರ್ತಿಕ್ಕು ಏನೇನೋ ಕನ್ವಿನ್ಸ್ ಮಾಡಿ ಮೇಲೆ ಕರ್ಕೊಂಬಂದಿದ್ದಾರೆ ಮಲ್ಗೋದಕ್ಕೆ ಅಂತ. ನೆಕ್ಸ್ಟ್ ಡೇ ಬೆಳಗ್ಗೆ ಅತ್ತೆ ಅಂತೂ ಮಲ್ಗೇ ಇಲ್ಲ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಪೂಜೆಗೆಲ್ಲ ರೆಡಿ ಮಾಡಬೇಕು ಅಂತ ಬೇಗ ಬೇಗ ಸ್ನಾನ ಮಾಡಿಕೊಂಡು ಕೆಳಗೆ ಬಂದರು. ನಾನು ಹೇಳಿದ್ದೆ ನಿಮ್ಮ ಸ್ನಾನ ಆದ ತಕ್ಷಣ ನನಗೂ ಎಬ್ಸ್ಬಿಡಿ ಅಂತ. ಸೊ ಅವ್ರು ನನಗೆ ಎಬ್ಸ್ಬಿಟ್ಟು ಬಂದರು. ನಾನು ಅವ್ರ ಹಿಂದೆನೇ ಸ್ನಾನ ಮಾಡಿಕೊಂಡು ಬಂದೆ. ಏನೇನು ಅರೇಂಜ್ಮೆಂಟ್ಸ್ ಮಾಡ್ತಿದ್ದಾರೆ ಅಂತೆಲ್ಲ ನೋಡ್ತಾ ಇದ್ದೀವಿ. ಈ ಕೆಲವು ಅರೇಂಜ್ಮೆಂಟ್ಸ್ ಏನಿದೆ ಈ ಪೂಜೆಗೆ ತುಂಬ ವರ್ಷಗಳಿಂದ ನಮ್ಮ ತಾತ ಮುತ್ತಾತನ ಕಾಲದಿಂದ ಹೇಗೆ ಮಾಡ್ಕೊಬಂದಿದ್ದಾರೋ ಅದೇ ರೀತಿ ಮಾಡಬೇಕಿತ್ತು. ನಮಗೆ ಹೆಂಗೆ ಇಷ್ಟನೋ ಹಂಗೆ ಮಾಡೋಂಗಿಲ್ಲ ಅರೇಂಜ್ಮೆಂಟ್ಸು, ಪೂಜೆ ಇದೆಲ್ಲ ಪದ್ಧತಿ ಎಲ್ಲನೂ. ಸೊ ಅದು ಗೊತ್ತಿರೋದು ನಮ್ಮ ಅತ್ತೆ ಮತ್ತು ದೊಡ್ಡಮ್ಮ ಇಬ್ಬರಿಗೇ. ಎಸ್ಪೆಷಲಿ ದೊಡ್ಡಮ್ಮಂಗೆ ಚೆನ್ನಾಗಿ ಗೊತ್ತಿರೋದು. ಅವರು ಹಳ್ಳಿಯಲ್ಲೇ ಇರೋದ್ರಿಂದ ಅವರು ತುಂಬ ಜನ ಫಂಕ್ಷನ್ಸು ಎಲ್ಲ ನೋಡಿದ್ದಾರೆ, ಮಾಡಿದ್ದಾರೆ. ಅದಕ್ಕೋಸ್ಕರ ಅವ್ರ ಗೈಡೆನ್ಸ್ ಮೇಲೆ ಎಲ್ಲ ಅರೇಂಜ್ಮೆಂಟ್ ಮಾಡ್ತಾ ಇದ್ದಾರೆ. ಹಾಗೆಯೇ ಇಲ್ಲಿ ಚಳಿ ಅಂದರೆ ಚಳಿ, ಬೆಳಗ್ಗೆ ಐದು ಗಂಟೆಗೆ. ಸೊ ಅತ್ತೆ ಎಲ್ರಿಗೂ ಬಿಸಿ ಬಿಸಿ ಕಾಫಿ ಮಾಡಿಕೊಡ್ತಾ ಇದ್ದಾರೆ. ಅದು ಕುಡಿದ್ರೆ ಎಲ್ರಿಗೂ ಸ್ವಲ್ಪ ಎನರ್ಜಿ ಬರುತ್ತೆ ಕೆಲಸ ಮಾಡೋದಕ್ಕೆ ಅಂತ.
ಏನು ಹನ್ನೆರಡು ಗಂಟೆವರೆಗೂ ಎದ್ರೆ ಮತ್ತೆ ಎಷ್ಟು ಗಂಟೆಗೆ?
ಅಲಂಕಾರಕ್ಕೆ ಎಲ್ಲೂ ಬೆಳಗ್ಗೆನೇ ಹೋಗಿ ಫ್ರೆಶ್ ಹೂಗಳನ್ನ ತೊಗೊಂಡು ಬಂದಿದ್ದರು. ಸೊ ಆ ಹೂಗಳು ಮೇಯ್ನ್ ಪೂಜೆ ಹತ್ರ ಎಲ್ಲ ಅಲಂಕಾರ ಆದಮೇಲೆ ನಾನು ಈಗ ಅಪ್ಪಾಜಿ ಫೋಟೋ ಹತ್ರ ಪೂಜೆಗೆ ಅಂತ ಹೇಳಿ ಇಲ್ಲಿ ಅಲಂಕಾರ ಮಾಡ್ತಿದ್ದೀನಿ, ಹೂವಿಂದು ಮತ್ತು ಹಣ್ಣಿಂದು. ಹಾಗೆ ಇಲ್ಲೂ ಕೂಡ ಅಮ್ಮ ಎರಡು ಬ್ಯೂಟಿಫುಲ್ ದೀಪಗಳನ್ನ ಇಟ್ಟಿದ್ದಾರೆ. ಇದ್ರ ಸುತ್ತನೂ ಕೂಡ ನಾನು ಸ್ವಲ್ಪ ಅರೇಂಜ್ಮೆಂಟ್ಸ್ ಮಾಡ್ತಾಯಿದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ಕೇಳಿದ್ದೆ ನಾನು ನಿಮಗೆಲ್ರಿಗೂ ಅಪ್ಪಾಜಿ ಫೋಟೋ ಇಷ್ಟ ಆಯಿತಾ ಅಂತ, ಹಾಗೆ ಹೊರಗಡೆ ಮಾಡಿಸಿರೋ ಮಂಟಪ, ಕೃಷ್ಣನ ಮೂರ್ತಿ ಎಲ್ಲನೂ ಇಷ್ಟ ಆಯಿತಾ ಅಂತ. ತುಂಬ ಜನ ನನಗೆ ತುಂಬ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿದ್ದೀರಾ. ಅದನ್ನು ನೋಡಿ ತುಂಬ ಖುಷಿ ಆಯಿತು ನನಗೆ. ಆದಷ್ಟು ಎಲ್ಲರಿಗೂ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ ಕೂಡ.
ಅಪ್ಪಾಜಿ ಅಂತೂ ಇದ್ದಿದ್ರೆ ಈ ಫಂಕ್ಷನ್ನ ಇನ್ನೂ ಗ್ರ್ಯಾಂಡಾಗಿ ಮಾಡಿರೋರು. ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅವ್ರಿಗೆ ಅವ್ರು ಖುಷಿ ಆಗೋಷ್ಟು ಚೆನ್ನಾಗಿ ನಾವು ಮಾಡೋಕ್ಕೆ ಟ್ರೈ ಮಾಡಿದ್ದೀವಿ. ಹಾಗೆಯೇ ಅಪ್ಪಾಜಿ ಮನೆ ತುಂಬ ಜನ ಎಲ್ಲ ಸೇರಿದ್ರೆ ಸಖತ್ ಖುಷಿ ಅವ್ರಿಗೆ. ಅವ್ರು ಇದ್ದಿದ್ರೆ ಅಂತೂ ಎಷ್ಟು ಎಂಜಾಯ್ ಮಾಡಿರೋರು ಈ ಫಂಕ್ಷನ್ನ. ಅಪ್ಪಾಜಿ ಇಲ್ಲದೆ ಮಾಡ್ತಿರೋ ಫಸ್ಟ್ ಫಂಕ್ಷನ್ ಇದು ನಮ್ಮ ಮನೆಯಲ್ಲಿ. ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊತಾ ಇದ್ದೀವಿ ನಾವು.
ಅಂತ ಹೇಳಿದ್ದೆ. ಆರೂವರೆ ಏಳು ಗಂಟೆ
ಮನೆ ಒಳಗಿನ ಪೂಜೆನ ಎಲ್ಲ ಮುಗೀತು, ಇನ್ನು ಹೊರಗಡೆ ಪೂಜೆ ಈಗ ಶುರು ಆಗುತ್ತೆ.
कराणो
ಸೆಂಟ್ರ್
ಜನ್ನ ಆಯ್ತು ಮತ್ತಿ ಮೋಟೋ ಕರಲ್ಲ हम लोग.
ಹತ್ತು ಸುಮಾರು ತಿರುಗಾಡ ನಮ್ಮ ನಮ್ಮ ಕಾವೇರಿ ತಿರುಗಾಡ ಹೋದ್ರೆ
ಮಾಡ್ದು
ಜरा छोटा कुंकमा दे रिश्ता दे बेटा ಎಲ್ಲ
थांब अभि अभी ಅರ್ಶಿನ ಲಗಾಡ್ನು ಈ ದೇವಿ ಒತ್ತಲ
ಖಸಡ್ ಬೇಟ ನೀಟಾಗಿ ಖಸಡ್.
ಜಾಸ ಸರ್ಕ ಚೆನ್ನಿ ಪಕಡ್ ಹಾಕ ಚೆನ್ನಿ ಪಾಣಿ
ಹಾತ್ ಹಲ್ಲ ಪಾಣಿ ಮಾರ ಸೋಮವಾರ ತನಕ ಜಾಣುವಮ್ಮ ಮಲ್ಲ ಉದುರಿಟ್ಟಿದ್ದಾರಂಡೆ
घालले थोड भाटा घट घटच देरलं मुंडागे से पड बेटा कुठं बी पाणी छान
ಒಂದೇ ಬಾಯಿ ಕನ್ನ ಏಕರೆ ಗ್ರೌಂಡ್ ಮಾಡಿ ಹಸಣ್ಣ ಆಗುತ್ತೆ. ಹ್ಞೂ ಅಭಿ ಆರತಿ ಬೆಳಗು.
ಊದ್ ಊದ್ ಚೆನ್ನಿಕ್ ಬಳುಕರದು देखतो घाले करमेले देखो
ಈ ಅಕ್ಷತೆ ಅಕ್ಷತೆ ಬಂದಿ ಭಾई ಸರಿ ಅಕ್ಷತೆ बेटा अभी ಮುಂದೆ ಮುಂದೆ ಸುಂದರ ಪಡ್ಡೆ
ಒಂದ್ ಬಿ ಕುಂಕುಮ ಲಗಾಡನ್ ಬೆಳಗ್ಗೆನ್ ಪಚ್ಚ ಈ ಕರೆ.
ಸ್ವಲ್ಪ ನೀರು.
ಹೆಂಗವ ಅಮ್ಮ ನಿಘಾಲ್ತ ಗಳೆ ಮಾ ಪೂರ करते माफ करता नहीं ನನ್ಗೆ ಬಿಡ್ಬಿಟ್ಟು ಹಾಕಿದ್ರೆ ये करता नहीं से पूजा पूजा ಹಚ್ತೀವಿ काय गडबड हम्म ಮೇಲೆ ಹಾಕೋದು ಇರ್ತೀನಿ ಅಂತ ಹೇಳಿ ಉದ್ರ ತಕ್ಷಣ ಕೋತಾನ್ ಕೋತಾನ್ ಹೋಗ್ತಾನೆ ಕೋತಾನ್ ಬರ್
ಕೆಳಗಡೆ
ಗೋಟಿ ಬೆಡಬಡ ಸಚಿತ್ರ ಹಾಂ ನೀನು ಕಳವೆ ದಿನ ಮುಡಿದೆ ಎಲ್ಲ ನಾಲ್ಕು ದೇರ ದಿನ ದುಯಿ ದಿನ.
ನಾನು ಇಷ್ಟೆಲ್ಲ ನಿಮಗೆ ನೀಟಾಗಿ ಡೀಟೇಲಾಗಿ ಎಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡಿ ತೋರ್ಸೋಕ್ಕೆ ಸಾಧ್ಯ ಆಗ್ತಿರೋದು ಯಾಕೆ ಅಂದರೆ, ಚರಿತ್ನ ಕಾರ್ತಿಕ್ ಇವತ್ತು ಬೆಳಗ್ಗೆ ಎಬ್ಬಿಸಿ ರೆಡಿ ಮಾಡಿಸಿ ಅವರು ರೆಡಿಯಾಗಿ ಬಂದಿದ್ದಾರೆ. ಇಲ್ಲಾಂದಿದ್ರೆ ನಾನು ಅವನಿಗೆ ರೆಡಿ ಮಾಡಿಸ್ತಾ ಕೂತಿದ್ರೆ ನಿಮಗೆ ಇದನ್ನು ಯಾವುದೂ ತೋರ್ಸೋಕ್ಕಾಗ್ತಿರ್ಲಿಲ್ಲ, ನಂಗೆ ಯಾವುದು ಪೂಜೆಯಲ್ಲೂ ಕೂಡ ಇನ್ವಾಲ್ವ್ ಆಗೋಕ್ಕೂ ಆಗ್ತಾ ಇರಲಿಲ್ಲ. ಅವನು ಹೊಸ ಡ್ರೆಸ್ ಹಾಕಿ ರೆಡಿಯಾಗಿದ್ದಾನೆ.
Wow, you are looking so handsome.
Diya ಈಗ ಸದ್ಯಕ್ಕೆ ಒಂದು ಹೊಸ ಡ್ರೆಸ್ ಹಾಕ್ಕೊಂಡಿದ್ದಾಳೆ. ಅದಾದಮೇಲೆ ಇನ್ನೊಂದು ಪೂಜೆ ಸ್ಟಾರ್ಟ್ ಆದಾಗ ಮತ್ತೆ ಇನ್ನೊಂದು ಹೊಸ ಡ್ರೆಸ್ ಹಾಕೋತಾಳೆ. ಈಗ ನಾನು ನಿಮಗೆ kitchen ಏರಿಯಾಗೆ ಕರ್ಕೊಂಡು ಬಂದಿದ್ದೀನಿ. ಅಂದರೆ ಅಡುಗೆ ಎಲ್ಲಿ ರೆಡಿ ಆಗ್ತಿದೆಯಲ್ಲ ಅಲ್ಲಿ. ಇಲ್ಲಿ ತಿಂಡಿಗೆ ಶಾವಿಗೆ ಉಪ್ಪಿಟ್ಟು ರೆಡಿ ಮಾಡಿ ಒಗ್ಗರಣೆ ಎಲ್ಲ ಹಾಕಿಟ್ಟಿದ್ದಾರೆ. ಇನ್ನೇನು ಮಿಕ್ಸ್ ಮಾಡಿ ಸರ್ವ್ ಮಾಡೋದೊಂದೇ ಬಾಕಿ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಕೇಸರಿ ಬಾತ್ ಕೂಡ ಮಾಡೋಕ್ಕೆ ಹೇಳಿದರು, ಅದನ್ನು ಕೂಡ ರೆಡಿ ಆಗ್ತಾಯಿದೆ. ಹಾಗೆ ಮಧ್ಯಾಹ್ನದ ಊಟಕ್ಕೆ ಅಂತ ಎಲ್ಲನೂ ಚಾಪ್ ಮಾಡಿ ರೆಡಿ ಮಾಡಿದ್ದಾರೆ. ಈಗ ಫ್ರೆಶ್ ಆಗಿ ಕುಕ್ಕಿಂಗ್ ಸ್ಟಾರ್ಟ್ ಮಾಡ್ತಾರೆ. ಮಧ್ಯಾಹ್ನದ ಅಡುಗೆಗೆ ಏನೇನಿತ್ತು ಐಟಮ್ಸು ಎಲ್ಲನೂ ನಿಮಗೆ ತೋರಿಸ್ತೀನಿ. ನಮ್ಮ ಕಡೆ ಕೂದಲು ತೆಗ್ಸೋ ಫಂಕ್ಷನ್ಸ್ಗೆ ನಾನ್ ವೆಜ್ ಅಡುಗೆನೇ ಮಾಡಿಸೋದು, ಅದ್ರ ಜೊತೆ ಒಂದು ಸ್ವೀಟ್ ಕೂಡ ಇರುತ್ತೆ. ನಾನು ನಿನ್ನೆ ಹೇಳ್ದ ಹಾಗೇ, ಹೋದ ವ್ಲಾಗಲ್ಲಿ ಹೇಳ್ದ ಹಾಗೇ ನಮ್ಮ ಕಡೆ ಒಂದು family ರೆಸಿಪಿ ಏನಿದೆ ಅದನ್ನು ನಾವು ಫ್ಯಾಮಿಲಿಯವರೇ ಮಾಡ್ತಾಯಿದ್ದೀವಿ, ಅಡುಗೆ ಭಟ್ರ ಹತ್ರ ಮಾಡಿಸ್ತಾ ಇಲ್ಲ ಅಂತ. ಸೊ ಆ ಐಟಮ್ಗೆ ಅತ್ತೆ ದೊಡ್ಡಮ್ಮ ಅವರೆಲ್ಲ ಸೇರಿ ರೆಡಿ ಮಾಡ್ಕೋತಾ ಇದ್ದಾರೆ. ಹಾಗೆ ಇನ್ನೊಂದು ರೌಂಡ್ ಯಾರಿಗಾದರೂ ಕಾಫಿ ಬೇಕಂದರೆ ಕಾಫಿ ಮಾಡಿಕೊಡೋಣ ಅಂತ ಲಿಖಿತಾ ಕೂಡ ಎಲ್ರಿಗೂ ಕಾಫಿ ಮಾಡಿಕೊಡ್ತಾ ಇದ್ದಾರೆ. ಪೂಜೆ ಆಗ್ತಿದ್ದಂಗೆ ಎಲ್ರಿಗೂ ಹಸುವಾಗಕ್ಕೆ ಸ್ಟಾರ್ಟ್ ಆಗಿತ್ತು. ತಿಂಡಿ ಆದಮೇಲೆ ನಾವು ಮತ್ತೆ ಎಲ್ಲರೂ ಹೋಗಿ ರೆಡಿಯಾಗಿ ಬಂದಮೇಲೆ ಕೂದಲು ಕಟ್ಟಿಂಗು ಅದೆಲ್ಲ ಇರುತ್ತೆ. ಸೊ ಹಿಂದೆ ಎಲ್ಲ ಹೋಗಿ ನೋಡ್ಕೊಂಡು ಬಂದಮೇಲೆ ಎಲ್ಲ ರೆಡಿಯಾಗಿತ್ತು. ಸೊ ಎಲ್ರಿಗೂ ಕರ್ಕೊಂಡು ಹೋಗ್ತಾ ಇದ್ದೀನಿ ಈಗ ಕೂರ್ಸೋಣ ತಿಂಡಿಗೆ ಅಂತ. charith ಎಲ್ರಿಗೂ ನಾನೇ ಸರ್ವ್ ಮಾಡ್ತೀನಿ ಅಂತ ಸರ್ವ್ ಮಾಡ್ತಾ ಇದ್ದಾನೆ.
ಇಲ್ಲಿ ಇಲ್ಲಿ ಹಾ ಹಂಗೆ ಸಾಕು ಬಿಡು.
ಎಷ್ಟು ಕೆಲಸ ಮಾಡ್ತಿದ್ದಾನಪ್ಪ.
ಚರಿತ ಸಾಕು, ಫಿನಿಶ್ ಆಯ್ತು. ಹಾ, ಈಗ ಬನ್ನಿ ಕೂತ್ಕೊಳ್ಳೋಣ ಬನ್ನಿ, ಈಗ ಕೂತ್ಕೊಳ್ಳಿ charith ಈಗ. ಅಯ್ಯ ಬೇಟಿ, ವೆರಿ ಗುಡ್.
ಅಲ್ಲಿ ಇಲ್ಲಿ ಕೂತ್ಕೊಳ್ಳಿ ಸರಿ, ಇಲ್ಲಿ ಕೂತ್ಕೊಳ್ಳಿ. ಇದು ಬಿಸಿ ಬಿಸಿ ಇದು ಕೇಸರಿ ಬಾತ್ ಸಾಕಾಗಿರುತ್ತೆ. ಬಿಸಿ ಬಿಸಿ ಇದೆಯಾ? ಚಟ್ನಿ ಮತ್ತು ಚಟ್ನಿ ಮತ್ತೆ ಇದು ಅದೇ ಸಿಗಲ್ಲ ಏನು.
ಇಷ್ಟನಾ ಶಾವಿಗೆ ಉಪ್ಪಿಟ್ಟು?
ಒಂದೊಂದು ಚೆನ್ನಾಗಿದ್ರೆ ಇಷ್ಟ, ಚೆನ್ನಾಗಿಲ್ಲ ಅಂದ್ರೆ ಇಷ್ಟ ಇಲ್ಲ ಹಂಗೆ.
ಇಲ್ಲಿ
ಬಿಸಿ ಬಿಸಿ ಶಾವಿಗೆ ಉಪ್ಪಿಟ್ಟು, ಅದ್ರ ಜೊತೆ ಕಾಯಿ ಚಟ್ನಿ ಮತ್ತು ಕೇಸರಿ ಬಾತು ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಎಲ್ರಿಗೂ ತುಂಬ ಹಸಿವಾಗಿದ್ದರಿಂದ ಎಲ್ಲರೂ ಆರಾಮಾಗಿ ಕುತ್ಕೊಂಡು ಬ್ರೇಕ್ಫಾಸ್ಟ್ ಮಾಡಿದ್ವಿ. ಬ್ರೇಕ್ಫಾಸ್ಟ್ ಮಾಡಿದ್ಮೇಲೆ ಚರಿತ್ತು ಮತ್ತು ಪಾಪು, ಅಂದರೆ ಪಾಪು ಹೆಸರು ರಾಯನ್, ನಿಮಗೆಲ್ಲ ಗೊತ್ತಿರ್ಬೋದು, ಹಾಗೆ ದಿಯಾ, ಮೂವರು ಮತ್ತಿಗೆ ಜೊತೆ ಕುತ್ಕೊಂಡು ಜೋಕಾಲಿಯಲ್ಲಿ ಆಟ ಆಡ್ತಾಯಿದ್ರು. ಎಷ್ಟು ಕ್ಯೂಟ್ ಮೂಮೆಂಟ್ ಇತ್ತು, ಅದಕ್ಕೆ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ. ಬ್ರೇಕ್ಫಾಸ್ಟ್ ಆಗ್ತಿದ್ದಂಗೆ ಅಡುಗೆಯವರು ನಾವು ಲಂಚ್ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಬೇಕು, ಮಟನ್ ರೆಡಿ ಆಯಿತಾ ಅಂತ ಕೇಳಿದ್ರು. ಮಾವನೇ ಎಲ್ಲ ಖುದ್ದಾಗಿ ನಿಂತು ಮಟನ್ ಎಲ್ಲ ರೆಡಿ ಮಾಡಿಸಿ ಈಗ ಅವ್ರಿಗೆ ಕೊಟ್ಟು ಬರೋದಕ್ಕೆ ಅಂತ ಹೋಗ್ತಾ ಇದ್ದಾರೆ. ಕಷ್ಟಪಟ್ಟು ಎತ್ತುತ್ತಾ ಇದ್ದಾರೆ, ಎತ್ತಕ್ಕೆ ಆಗ್ತಾಯಿಲ್ಲ. ಸೊ ಈಗ ಲಂಚ್ ಪ್ರಿಪ್ರೇಷನ್ ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆಗೆ ಒಬ್ಬೊಬ್ಬರಾಗಿ ಗೆಸ್ಟ್ಸ್ ಕೂಡ ಬರೋಕ್ಕೆ ಸ್ಟಾರ್ಟ್ ಆಗ್ತಾರೆ. ಇಷ್ಟೊತ್ತವರೆಗೂ ನಾವು ಇದ್ದಿದ್ದು ಬರೀ ಮನೆಯವರಷ್ಟೇನೆ, ನಾವು ಇನ್ವೈಟ್ ಮಾಡಿದ್ದಂಥ ಗೆಸ್ಟ್ಸ್ ಎಲ್ಲ ಈಗ ಬರೋಕ್ಕೆ ಸ್ಟಾರ್ಟ್ ಆಗ್ತಿದ್ದಾರೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಯಾರ್ಯಾರೆಲ್ಲ ಬಂದಿದ್ದರು, ಆಮೇಲೆ ಕೂದಲು ಕಟ್ಟಿಂಗ್ ಎಲ್ಲ ಹೇಗಾಯಿತು, ಆಮೇಲೆ ಗಿಫ್ಟ್ಸ್ ಯಾರ್ಯಾರು ಏನೇನು ಗಿಫ್ಟ್ಸ್ ಕೊಟ್ಟರು, ನಾನು ಏನು ಗಿಫ್ಟ್ ಕೊಟ್ಟೆ, ಇದನ್ನೆಲ್ಲನೂ ನೋಡ್ಬೋದು. ಇವತ್ತಿನ ಈ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then take care, bye.